ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಈಗ ಒಂದು ಮುದ್ರಾಗಳ ಬಗ್ಗೆ ನೋಡ್ತಾ ಇದ್ದೀವಿ. ಯಾವ್ಯಾವ ಥರ ನಮ್ಮ ಎನರ್ಜಿ ಮೇಲೆ ಅದು ವರ್ಕ್ ಮಾಡ್ತಾ ಇದೆ, ಆರೋಗ್ಯ ಸಮಸ್ಯೆ ಅಲ್ಲದೆ ಬೇರೆ ಸಮಸ್ಯೆಗಳು ಕೂಡ ಹೇಗೆ ಅಷ್ಟು ಒಂದು ವಂಡರ್ಫುಲ್ ಆಗಿ ಈ ಮುದ್ರಾಗಳ ಕಾಂಬಿನೇಷನಲ್ಲಿ ಆಗ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಇವತ್ತೊಂದು ತುಂಬ ಮುಖ್ಯವಾದ ಮುದ್ರ ಹಾಕಿನಿ ಮುದ್ರಾ. ಅದು ಪಂಚತತ್ವನ ಬ್ಯಾಲೆನ್ಸ್ ಮಾಡುತ್ತೆ. ನಾನು ಮೊದಲೇ ಹೇಳಿದ್ದೀನಲ್ವ, ಇಡೀ ಬ್ರಹ್ಮಾಂಡ ಕೂಡ ಪಂಚಭೂತದಿಂದ ಉಂಟಾಗಿರೋದು ಅಂತ. ಸೊ ನಾವು ಕೂಡ ಒಂದು ಬ್ರಹ್ಮಾಂಡದ ಒಂದು ಕಣ. ಸೊ ಅಲ್ಲಿಂದನೇ ನಮ್ಮ ಅಲ್ಲಿ ಏನು ನಡೆಯುತ್ತೆ ಅದೇ ನಮ್ಮಲ್ಲೂ ಕೂಡ ನಡೆಯುತ್ತೆ. ಸೊ ಅದ್ರ ಬಗ್ಗೆ ನಾಲೆಡ್ಜ್ ಬೇಕು ಅಂದರೆ ಮುಂದಿನ ಸಂಚಿಕೆಗಳಲ್ಲಿ ಮತ್ತೆ ಹೇಳ್ತಾ ಹೋಗೋಣ. ಈ ಪಂಚತತ್ವ ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ ಆದಾಗ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ಹೊರಗಡೆ ಹೋಗ್ತಾ ಬರುತ್ತೆ. ಹೇಗೆ ಅಂತಂದರೆ, ಈಗ ಉದಾಹರಣೆಗೆ ಈಗ ಮನೇಲೇನೋ ತುಂಬ ಅಸಮಾಧಾನ ಆಗ್ತಾ ಇರುತ್ತೆ, ಸಿಟ್ಟು ಅನ್ನೋದು ಎಲ್ರಿಗೂ ತುಂಬ ಜಾಸ್ತಿ ಬರ್ತಾ ಇರುತ್ತಲ್ವ. ಸೊ ಅದರಿಂದ ಎಷ್ಟು ಅನಾಹುತ ಆಗತ್ತಂದ್ರೆ, ನಾವು ಜನರಲಾಗಿ ಏನು ಹೇಳ್ತೀವಿ, ನಿಮಗೆ ಬಿ ಪಿ ರೈಸ್ ಆಗಿದೆ ಅಂತ ಕೇಳ್ತಿರ್ತೀವಿ. ಅಂದರೆ ಆ ಟೈಮಲ್ಲಿ ಬಿ ಪಿನೂ ರೈಸ್ ಆಗಿರುತ್ತೆ, ಇನ್ನು ತುಂಬ ಓವರ್ ಆಗಿ ಸಿಟ್ಟು ತಡ್ಕೊಳ್ಳೋಕೆ ಆಗದೆ ಇರುವಾಗ ನಮ್ಮ ಮೆದುಳಲ್ಲಿ ಇರುವಂಥ ನರ ಏನಿರುತ್ತೆ ಅದು ಬ್ಲಾಕ್ ಆಗ್ಬೋದು ಅಥವಾ ಹ್ಯಾಮರೇಜ್ ಅಂತ ಹೇಳ್ತಾರೆ, ಅಂದರೆ ಒಡೆದು ಹೋಗ್ಬೋದು. ಆಗ ಉಂಟಾಗುವಂಥದ್ದು ಬ್ರೈನ್ ಹ್ಯಾಮರೇಜ್ ಅಂತ ಹೇಳ್ತಾರೆ ಅಥವಾ ಸ್ಟ್ರೋಕ್. ಅಲ್ಲಿವರೆಗೂ ಕಾರಣ ಯಾರು? ನಾವೇನೆ. ಯಾರಲ್ಲಿ ನಿಮಗೆ ಶಾಂತತೆ ಇರೋದಿಲ್ಲ, ಸೊ ನಾವು ಆ ಕ್ರೋಧಕ್ಕೆ ಒಳಗಾಗ್ತಾ ಹೋಗ್ತೀವಿ, ಆಗೆಲ್ಲ ಇಂಥ ತೊಂದರೆಗಳು ಉಂಟಾಗ್ತಾ ಹೋಗೋದು. ಇದನ್ನೆಲ್ಲ ಶಮನಗೊಳಿಸುವಂಥ ಮುದ್ರ ಹಾಕಿನಿ ಮುದ್ರ. ಇದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ನೋಡ್ತಾ ಹೋಗಿ ಹೇಗೆ ನಿಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಆಗುತ್ತೆ, ದೇಹ ಮತ್ತು ಮನಸ್ಸು ಯಾವ ಥರ ಒಂದು ಕಾಮ್ ಆಗ್ತಾ ಹೋಗುತ್ತೆ, ಆ ಶಾಂತತೆ ಉಂಟಾಗುತ್ತೆ ಅನ್ನೋದನ್ನ ನೀವು ಮಾಡಿದ ತಕ್ಷಣನೇ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗೇನೆ ಆ ಎನರ್ಜಿ ಫ್ಲೋ ಕೂಡ ಗೊತ್ತಾಗುತ್ತೆ. ಅದನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ಈಗ ಐದು ಬೆರಳುಗಳಲ್ಲಿ ಬಲಗೈ ಮತ್ತು ಎಡಗೈ ಎರಡನ್ನೂ ಬೆರಳುಗಳನ್ನು ಕೂಡಿಸ್ತಾ ಬರೋದು. ತುಂಬ ಸಿಂಪಲ್ ಆಗಿರೋ ಮುದ್ರ. ಹೀಗೆ ಕಿರು ಬೆರಳು ತುದಿ, ಉಂಗುರದ ಬೆರಳು ತುದಿ, ಮಧ್ಯದ ಬೆರಳು ತುದಿ, ತೋರು ಬೆರಳು ಮತ್ತು ಹೆಬ್ಬೆರಳು ಇಷ್ಟನ್ನು ಮಾಡಿಟ್ಟು ಈ ರೀತಿ ಇಟ್ಟು ನೀವು ಈ ಈ ಥರ ಇಟ್ಕೊಂಡು ಕೂತ್ಕೋಬೇಕು. ಇಲ್ಲಿ ಕೈ ನಮ್ಮ ದೇಹಕ್ಕೆ ಟಚ್ ಆಗಿರಬಾರ್ದು, ಸ್ವಲ್ಪ ದೂರದಲ್ಲಿ ಈ ಥರ ಇಟ್ಕೊಂಡು ಡೀಪಾಗಿ ಉಸಿರು ತಗೊಳ್ಳೋದು ಬಿಡೋದು ಮಾಡ್ತಾ ಬರಬೇಕು. ಆಗ ನಿಮ್ಗೆ ಕರೆಕ್ಟಾಗಿ ಎನರ್ಜಿ ಫ್ಲೋ ಗೊತ್ತಾಗ್ತಾ ಹೋಗುತ್ತೆ. ಈವನ್ ಬೆರಳು ತುದಿಗಳಲ್ಲಿ ಕೂಡ ಆ ಸೆನ್ಸೇಷನ್, ಎನರ್ಜಿದು ಸೆನ್ಸೇಷನ್ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ಕೂಡ ನೀವು ಫೀಲ್ ಮಾಡಬೇಕು. ಹಾಗೇನೆ ನಿಮ್ಮ ಬಾಡಿ ಲೈಟ್ ಆಗ್ತಾ ಇರೋದು ಅಥವಾ ಮಾನಸಿಕವಾಗಿ ನೀವೆಷ್ಟು ಕಾಮ್ ಡೌನ್ ಆಗ್ತಿದ್ದೀರಿ ಅನ್ನೋದು ಕೂಡ ಗೊತ್ತಾಗುತ್ತೆ. ಇದನ್ನು ನೀವು ಒಂದು ಹತ್ತು ನಿಮಿಷ ಮಾಡಿದ್ರು ಕೂಡ ಸಾಕಾಗುತ್ತೆ. ಬೆಳಿಗ್ಗೆ ಮತ್ತು ಸಂಜೆ ಈ ರೀತಿ ನೀವು ಒಂದು ಟೈಮನ್ನು ಒಂದು ಇದು ಮಾಡ್ಕೊಳ್ಳಿ. ಅಂದರೆ ನಿಮ್ಗೆ ಅದೇ ಟೈಮಿಗೆ ಆಗದೇ ಇದ್ರೆ ನಿಮ್ಮ ಟೈಮ್ ಯಾವಾಗ ನಿಮಗೆ ಸಮಯ ಇರುತ್ತೆ ಅಂತ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಆಗ ನಿಮ್ಮ ಮನೆಯಲ್ಲೂ ಚೆನ್ನಾಗಿರುತ್ತೆ, ನಿಮ್ಮ ಸುತ್ತಮುತ್ತಲೂ ಚೆನ್ನಾಗಿರುತ್ತೆ. ಹೀಗೆ ಸ್ವಸ್ಥ ಒಂದು ಭಾರತ ಕೂಡ ನೀವು ನಿರ್ಮಾಣ ಮಾಡ್ಬೋದು, ಅದು ಕೂಡ ನಿಮ್ಮ ಕೈಲಿರುತ್ತೆ. ಯಾಕಂದ್ರೆ ನೀವು ಹೇಗಿರ್ತೀರೋ ಅದೇ ತರ ನಿಮ್ಮ ಸುತ್ತಮುತ್ತ ಇರೋರು ಕೂಡ ಇರ್ತಾರೆ. ಸೊ ಹಾಗಾಗಿ ನಿಮ್ಮನ್ನ ನೀವು ಚೇಂಜ್ ಮಾಡ್ಕೊಳ್ಳಿ. ಅದಕ್ಕೆ ಮುಖ್ಯವಾದಂಥ ಮುದ್ರಾ ಹಾಕಿನಿ ಮುದ್ರಾ. ಇದನ್ನ ಪ್ರಾಕ್ಟೀಸ್ ಮಾಡಿ ಬೆಳಿಗ್ಗೆ ಮತ್ತು ಸಂಜೆ. ಆ ಥರ ನೀವು ಯಾವಾಗ ನಿಮ್ಮ ಕೈ ಫ್ರೀ ಇರುತ್ತೆ, ನೀವು ಫ್ರೀ ಇರ್ತೀರಿ ಅಂತ ಟೈಮಲ್ಲಿ ಮಾಡ್ತಾ ಹೋಗಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.